N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಗದಗ ಜಿಲ್ಲೆಯ ಲಕ್ಕುಂಡಿಯಲ್ಲಿ ಭಾರಿ ಚಿನ್ನದ ನಿಕ್ಷೇಪಗಳು ಇದೆ ಅಂತ ಹೇಳಿ ಇಡೀ ದೇಶದಾದ್ಯಂತ ಸದ್ದು ಮಾಡಿತ್ತು. ಇದೀಗ ಮತ್ತೊಂದು ಕಡೆಯಲ್ಲಿ ಚಿನ್ನದ ನಿಕ್ಷೇಪಗಳಿರುವಂಥದ್ರ ಬಗ್ಗೆ ಭಾರಿ ಸಂಪತ್ತಿನ ರಹಸ್ಯ ರಿವೀಲ್ ಆಗಿದೆ. ಈ ಕೆಲ ಗುಹೆಗಳಲ್ಲಿ ಅಪಾರ ಚಿನ್ನದ ನಿಕ್ಷೇಪಗಳು ಇರುವಂಥದ್ದು ಬೆಳಕಿಗೆ ಬಂದಿದೆ. ಏನಿದು ಚಿನ್ನದ ಕತೆ ಅಂತೀರಾ? ಈ ಸ್ಟೋರಿ ನೋಡಿ. ಲಕ್ಕುಂಡಿ ಬೆನ್ನಲ್ಲೇ ಮತ್ತೊಂದು ಅಪಾರ ಸಂಪತ್ತಿನ ರಹಸ್ಯ. ಈ ಗುಹೆಯಲ್ಲಿದೆ ಕೋಟಿ ಕೋಟಿ ಮೌಲ್ಯದ ಚಿನ್ನದ ನಿಕ್ಷೇಪ. ಗದಗ ಜಿಲ್ಲೆಯ ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ಇತ್ತೀಚೆಗೆ ಚಿನ್ನದ ನಿಧಿ ಪತ್ತೆಯಾಗಿ ಸಂಚಲನ ಮೂಡಿಸಿತ್ತು. ಇದರ ಬೆನ್ನಲ್ಲೇ ಜಿಲ್ಲೆಯ ಕಪ್ಪತಗುಡ್ಡದಲ್ಲಿ ಅಡಗಿರುವಂತಹ ಚಿನ್ನದ ನಿಕ್ಷೇಪಗಳು ಮತ್ತು ನಿಗೂಢ ಗುಹೆಯ ಬಗ್ಗೆ ಜನರ ಗಮನವನ್ನ ಸೆಳೆದಿದೆ. ಉತ್ತರ ಕರ್ನಾಟಕದ ಸಹ್ಯಾದ್ರಿ ಪರ್ವತ ಶ್ರೇಣಿಯ ಭಾಗವಾದ ಕಪ್ಪತಗುಡ್ಡದಲ್ಲಿ ಅಪಾರ ಚಿನ್ನದ ಗಣಿಗಾರಿಕೆ ಇತಿಹಾಸ ಅಡಗಿದೆ. ಇಲ್ಲಿ ಹಲವು ಗುಹೆಗಳು ಮತ್ತು ಸುರಂಗಗಳಿದ್ದು ಅವುಗಳಲ್ಲಿ ಚಿನ್ನದ ಅದಿರು ಇರುವಂತದ್ದು ಗ್ರಾಮಸ್ಥರು ಈ ಬಗ್ಗೆ ಹೇಳ್ತಾ ಇದ್ದಾರೆ. ಕಪ್ಪತಗುಡ್ಡ ಗದಗ ಜಿಲ್ಲೆಯ ಮುಂಡರಗಿ ಹಾಗೂ ಶಿರಹಟ್ಟಿ ತಾಲೂಕಿನಲ್ಲಿ ಹರಡಿದೆ. ಇದು ಸಮುದ್ರ ಮಟ್ಟದಿಂದ ಸುಮಾರು ಏಳ್ನೂರ ಐವತ್ತು ಮೀಟರ್ ಎತ್ತರದಲ್ಲಿದ್ದು ಒಣಕಾಡುಗಳು, ಹುಲ್ಲುಗಾವಲು ಮತ್ತು ಕುರುಚಲು ಪ್ರದೇಶದ ಮಿಶ್ರಣವನ್ನ ಹೊಂದಿದೆ. ಇಲ್ಲಿ ಅಪಾರ ಚಿನ್ನದ ನಿಕ್ಷೇಪಗಳಿರುವಂತದ್ದು ಪತ್ತೆಯಾಗಿದೆ. ಕಪ್ಪತಗುಡ್ಡ ನಿಗೂಢ ಗುಹೆಗಳಲ್ಲಿದೆ ಅಪಾರ ಚಿನ್ನದ ನಿಕ್ಷೇಪ. ಇಲ್ಲಿ ಮಹಾಲಿಂಗಪುರ, ಅತ್ತಿಕಟ್ಟೆ, ಜಲ್ಲಿಗೇರಿ, ಡೋಣಿ ಸೇರಿದಂತೆ ಹಲವು ಗ್ರಾಮಗಳ ಬಳಿಯಲ್ಲಿ ನಿಗೂಢ ಗುಹೆಗಳಿದೆ. ಈ ಗುಹೆಗಳು ಕೆಲವು ಕಿಲೋಮೀಟರ್ಗಳಷ್ಟು ಉದ್ದ ಇದೆ. ಇತರ ಮಾಧ್ಯಮಗಳು ಇಲ್ಲಿಗೆ ಪಯಣಿಸಿ ಗುಹೆಗಳ ಒಳಗಿನ ರಹಸ್ಯಗಳನ್ನ ಬಯಲು ಮಾಡಿದೆ. ಈಗಲೂ ಕೂಡ ಗುಹೆಗಳಲ್ಲಿ ಚಿನ್ನದ ಹರಳು ಮತ್ತು ಅದಿರುಗಳು ಕಾಣುತ್ತೆ ಅನ್ನುವಂತಹ ವರದಿಗಳಿದೆ. ಈ ಗುಹೆಗಳಲ್ಲಿ ಎಲ್ಲೂ ನೋಡಿದ್ರು ಕೂಡ ಚಿನ್ನದ ನಿಕ್ಷೇಪ ಇರುವಂತದ್ದು ಕಂಡು ಬರುತ್ತೆ. ಕೋಟಿ ಕೋಟಿ ಮೌಲ್ಯದ ಸಂಪತ್ತಿನ ರಹಸ್ಯ ರಿವೀಲ್ ಆಗಿದೆ. ಇತಿಹಾಸದಲ್ಲಿ ಕಲ್ಯಾಣ ಚಾಲುಕ್ಯರು ಮತ್ತು ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲೂ ಕೂಡ ಇಲ್ಲಿ ಚಿನ್ನದ ಗಣಿಗಾರಿಕೆ ನಡೀತಾ ಇತ್ತು. ಲಕ್ಕುಂಡಿಯ ಪ್ರಸಿದ್ಧ ಟಂಕಶಾಲೆಗೆ ಚಿನ್ನವನ್ನ ಇಲ್ಲಿಂದಲೇ ತರಲಾಗ್ತಾ ಇತ್ತು ಅನ್ನುವಂತಹ ನಂಬಿಕೆ ಇದೆ. ಚಿನ್ನದ ನಾಣ್ಯಗಳನ್ನ ತಯಾರು ಮಾಡೋದಕ್ಕೆ ಇಲ್ಲಿನ ಚಿನ್ನವನ್ನ ಬಳಕೆ ಮಾಡಲಾಗ್ತಾ ಇತ್ತು. ಬ್ರಿಟಿಷ್ ಕಾಲದಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಇಲ್ಲಿ ಗಣಿಗಾರಿಕೆಯನ್ನ ಆರಂಭ ಮಾಡಿತ್ತು. ಅವರು ಅಪಾರ ಪ್ರಮಾಣದಲ್ಲಿ ಚಿನ್ನವನ್ನ ತೆಗೆದಿದ್ರು ಅಂತ ಹೇಳಲಾಗ್ತಾ ಇದೆ. ಸ್ವಾತಂತ್ರ್ಯದ ನಂತರ ಹಟ್ಟಿ ಗೋಲ್ಡ್ ಮೈನ್ಸ್ ಲಿಮಿಟೆಡ್ ಮತ್ತು ಮತ್ತು ಭಾರತ್ ಗೋಲ್ಡ್ ಮೈನ್ಸ್ ಲಿಮಿಟೆಡ್ ಸೇರಿದಂತೆ ಸರ್ಕಾರಿ ಸಂಸ್ಥೆಗಳು ಗಣಿಗಾರಿಕೆ ಮಾಡಿತ್ತು. ಸಾವಿರದ ಒಂಬೈನೂರ ತೊಂಬತ್ತರ ಸುಮಾರಿಗೆ ಗಣಿಗಾರಿಕೆಯನ್ನ ನಿಲ್ಲಿಸಲಾಗಿತ್ತು. ಕಾರಣ ಏನು ಅಂತ ಹೇಳಿದ್ರೆ ಅದಿರಿನಲ್ಲಿ ಹೆಚ್ಚಿನ ಕಾರ್ಬನ್ ಮತ್ತು ಸಲ್ಫರ್ ಇರುವಂತದ್ದು. ಈಗ ಕಪ್ಪತಗುಡ್ಡವನ್ನ ವನ್ಯಜೀವಿ ಸಂರಕ್ಷಣಾ ಪ್ರದೇಶವನ್ನಾಗಿ ಘೋಷಣೆ ಮಾಡಲಾಗಿದೆ. ಆದರೂ ಕೂಡ ಗುಹೆಗಳು ಮತ್ತು ಸುರಂಗಗಳು ಇನ್ನೂ ಅಲ್ಲಿ ಹಾಗೆ ಇದೆ. ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಗುಹೆಗಳಲ್ಲಿ ಚಿನ್ನವನ್ನ ಹುಡುಕ್ತಾ ಇದ್ರಿಂದ ಜಿಲ್ಲಾಡಳಿತ ಗುಹೆಗಳನ್ನ ಮುಚ್ಚುವಂತ ಪ್ರಯತ್ನ ಮಾಡಿತ್ತು. ಆದರೆ ಗ್ರಾಮಸ್ಥರು ಅದನ್ನ ವಿರೋಧಿಸಿದ್ರು. ಇತ್ತೀಚೆಗೆ ಸರ್ಕಾರ ಗೋಲ್ಡ್ ಟೂರಿಸಂ ಯೋಜನೆಯನ್ನ ಘೋಷಣೆ ಮಾಡಿದೆ. ಪ್ರವಾಸಿಗರು ಈ ಐತಿಹಾಸಿಕ ಸುರಂಗಗಳನ್ನ ನೋಡಬಹುದು ಅನ್ನುವಂತ ಯೋಜನೆ ಇದು. ಇದರಿಂದ ಈ ಪ್ರದೇಶದಲ್ಲಿ ಪ್ರವಾಸೋದ್ಯಮ ಕೂಡ ಬೆಳೆಸಬಹುದು. ಪ್ರಕೃತಿ ಸೌಂದರ್ಯಕ್ಕೂ ಹೆಸರುವಾಸಿ ಈ ಕಪ್ಪತಗುಡ್ಡ. ಕಪ್ಪತಗುಡ್ಡದಲ್ಲಿ ಚಿನ್ನದ ಜೊತೆಗೆ ಕಬ್ಬಿಣ ಹಾಗೆ ಮ್ಯಾಂಗನೀಸ್ ಅದಿರುಗಳು ಕೂಡ ಇದೆ. ಭೌಗೋಳಿಕ ಸಮೀಕ್ಷೆ ಪ್ರಕಾರ ಇಲ್ಲಿ ಚಿನ್ನದ ಸಂಪತ್ತು ಅಪಾರವಾಗಿದೆ. ಆದರೆ ಪರಿಸರ ಕಾಳಜಿ ಮತ್ತು ವನ್ಯಜೀವಿ ಸಂರಕ್ಷಣೆಯಿಂದ ಗಣಿಗಾರಿಕೆಗೆ ಅನುಮತಿ ನೀಡುವಂಥದ್ದು ಕಷ್ಟವಾಗಿದೆ. ಗ್ರಾಮಸ್ಥರು ಈ ಗುಹೆಗಳ ರಹಸ್ಯವನ್ನ ತಿಳಿದುಕೊಂಡಿದ್ದಾರೆ. ಅವರು ಹೇಳುವಂತೆ ಗುಹೆಗಳು ತುಂಬಾನೇ ಭಯಾನಕವಾಗಿದೆ, ಆದರೆ ಚಿನ್ನದ ನಿಧಿಯ ಆಕರ್ಷಣೆ ಇದೆ. ಈ ಪ್ರದೇಶವು ಕೇವಲ ಚಿನ್ನದ ಗಣಿಗಾರಿಕೆ ಮಾತ್ರ ಅಲ್ಲ, ಪ್ರಕೃತಿ ಸೌಂದರ್ಯಕ್ಕೂ ಕೂಡ ಹೆಸರುವಾಸಿಯಾಗಿದೆ. ಶುದ್ಧ ಗಾಳಿ, ಟ್ರೆಕ್ಕಿಂಗ್ ಮತ್ತು ವಾಯುವಿಹಾರಕ್ಕೆ ಇದು ಉತ್ತಮವಾದ ಸ್ಥಳ. ಭವಿಷ್ಯದಲ್ಲಿ ಈ ಗುಹೆಗಳನ್ನ ಸುರಕ್ಷಿತವಾಗಿ ಪ್ರವಾಸಿಗರಿಗೆ ತೆರೆಯುವಂತಹ ಯೋಜನೆಗಳಿದೆ. ಗದಗ ಜಿಲ್ಲೆಯ ಈ ರಹಸ್ಯಮಯ ಭಾಗ ಇತಿಹಾಸ, ಪರಿಸರ ಮತ್ತು ಸಂಪತ್ತಿನ ಸಂಯೋಜನೆ ಅಂತಲೂ ಹೇಳಬಹುದು. ಈ ಒಂದು ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಈ ಒಂದು ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.